ಮೈತ್ರಿ ಪಕ್ಷಗಳು ನಿರ್ಧಾರವನ್ನು ಮಾಡಿದೆ, ಬೆಂಗಳೂರು ಟು ಮೈಸೂರು MUDA ಹಗರಣಕ್ಕೆ ಪಾದಯಾತ್ರೆ ಅಂತ. ನೀವೇನು ಪ್ರತ್ಯೇಕವಾಗಿ ಪಾಲ್ಗೊಳ್ಳೋದು?
Not only for MUDA ಹಗರಣ ಅಲ್ಲ, ಸರ್ಕಾರ ಏನು ಇವತ್ತು ನಡೀತಕ್ಕಂಥ ಧೋರಣೆ, ಸರ್ಕಾರ ಇವತ್ತು ಮಾಡ್ತಕ್ಕಂಥ ಮೋಸ, ಸರ್ಕಾರ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇವತ್ತು ಹೊಡಿತಕ್ಕಂಥ ದುಡ್ಡು ಸ್ಕೀಮು, ಇದರೆಲ್ಲ ಹಲ್ಲೆಗಳಿಲಿಕ್ಕೆ ಆಚೆ ತೆಗಿಲಿಕ್ಕೆ ಇವತ್ತಿನ ಸದನದಲ್ಲಿ ನಾವು ಮೂಡ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ವಿ. ಮಾನ್ಯ ನಮ್ಮ ಸಭಾಧ್ಯಕ್ಷರದಕ್ಕೆ ಏನು ನಮಗೆ ಅವಕಾಶವನ್ನು ಕೊಟ್ಟಿಲ್ಲ. ನಾನು ಸಹ ಏನು ನನ್ನ ಪಕ್ಷದ ಎಲ್ಲ ಸದಸ್ಯರು ನೈಟು ಅಹೋರಾತ್ರಿ ಮಲಗೋ ಮುಖಾಂತರವಾಗಿ ಸರ್ಕಾರಕ್ಕೆ ಮುಜುಗರ ನಾವೇನು ತಂದಿದ್ವಿ. ಅವತ್ತು ಬೆಳಗ್ಗೆ ಕೂಡ ನಾನು ಸ್ಟೇಟ್ ಮೀಡಿಯಾದಲ್ಲಿ ಮಾತಾಡಿದ್ದೀನಿ ಸರ್. ಸೊ ಮುಂದಿನ ದಿವಸದಲ್ಲಿ ನಮ್ಮ ಪಕ್ಷ ಮತ್ತು ಬಿ ಜೆ ಪಿ ಒಟ್ಟುಗೂಡಿ ಸರ್ಕಾರಕ್ಕೆ ಏನಿವತ್ತು ಏನು ಮಾಡಬೇಕು ಸರ್ಕಾರಕ್ಕೆ ಅನ್ನೋದನ್ನ ನಾವು ನಿನ್ನೆ ಮಾತಾಡ್ಕೊಂಡಿದ್ವಿ ಸರ್. ಸೊ ಮೂರನೇ ತಾರೀಕು ಶನಿವಾರ ಕೆಂಗೇರಿಯಿಂದ ಹಿಡಿದು ಅಪ್ ಟು ಏಳು ದಿವಸಗಳ ಕಾಲ ಏನು ನಡಿಗೆಯನ್ನು ನಾವು ಇಟ್ಕೊಂಡಿದ್ವಿ, ಏನು ಮೂಡ ಹಗರಣ ನಡೆ ನಡಿಗೆ ಇಟ್ಕೊಂಡಿದ್ವಿ, ಖಂಡಿತವಾಗ್ಲೂ ಸಹಸ್ರಾರು ಸಂಖ್ಯೆಯಲ್ಲೂ ಕೂಡ ಇದನ್ನು ಭಾಗವಹಿಸ್ತಾ ಇದ್ದಾರೆ ಸರ್. ಈಗಾಗಲೇ ನಿನ್ನೆ ಅಧಿಕಾರಿ ಒಬ್ಬ ಸತ್ಯನಾರಾಯಣ ಒಬ್ಬರು ಏನು ಅರೆಸ್ಟ್ ಆಗಿ ಸಿಕ್ಕಿದ್ದಾರೆ ಸರ್. ಅವ್ರ ಹೈದರಾಬಾದ್ ಪ್ಲಾಟಲ್ಲಿ ಎರಡು ಪ್ಲಾಟ್ ಹೊಸ ಪ್ಲಾಟ್ಗಳು ಹತ್ತು ಕೋಟಿ ಹೊಸ ಹತ್ತು ಕೋಟಿ ಅಮೌಂಟು ಮತ್ತು ಏಳು ಕೆ ಜಿ ಬಂಗಾರವನ್ನು ಏನಿವತ್ತು ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಇದೊಂದು ಸಾಕ್ಷಿ ಸಾಕು ಸರ್ಕಾರ ದುಡ್ಡು ಎಲ್ಲಿ ಹೋಗ್ತಾ ಇದೆ ಅಂತ. ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅಮೌಂಟನ್ನು ಹದಿನಾಲ್ಕು ಸಾವಿರದ ಎಂಟುನೂರು ಕೋಟಿ ಇವತ್ತು ನಾನೊಬ್ಬ ಮೀಸಲಾ ಕ್ಷೇತ್ರದ ಒಬ್ಬ ಶಾಸಕನ ನಾನು ಸರ್ಕಾರಕ್ಕೆ ಕೇಳಕ್ ಬಿಡ್ತೀನಿ, ಇದು ನಮ್ಮ ಹಕ್ಕು, ನಮ್ಮ ದುಡ್ಡು, ಅದೆಲ್ಲ ನೇರವಾಗಿ ಸರ್ಕಾರದಲ್ಲಿ ಬಳಸ್ಕೊಂತ ಇದ್ದಾರೆ. ಈಗಲಾದರೂ ಈ ಜನಾಂಗದವ್ರು ಎಚ್ಚೆತ್ಕೊಂಡು ಮುಂದಿನ ದಿವಸ ಯಾರು ಕೈ ಹಿಡಿಬೇಕು ಅನ್ನೋದನ್ನ ತಾವು ಇದು ಮಾಡ್ಬೇಕಾಗುತ್ತೆ. ಇದು ಮೂರನೇ ತಾರೀಕು ನಮ್ಮ ಕುಮಾರಸ್ವಾಮಿ ಮತ್ತು ವಿಜೇಂದ್ರ ಮತ್ತು ನಾನೇನು ಒಂದು ಡೆಲ್ಲಿ ನಾಯಕರ ಒಂದು ಮುಖಾಂತರವಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ಕೂಡ ಈ ಇದರಲ್ಲಿ ಭಾಗವಹಿಸ್ತಾ ಇದ್ದೀನಿ ಸರ್. ನಾನು ಸಮಿತಿಯ ಕೂಡ ಸದಸ್ಯನಾಗಿದ್ದೀನಿ. ಟೋಟಲ್ ಇಪ್ಪತ್ತು ಜನ ಸಮಿತಿ ಸದಸ್ಯರಾಗಿದ್ದಾರೆ ಸರ್ ಈ ಒಂದು ಕಾರ್ಯಕ್ರಮದ. ಆ ಸಮಿತಿ ಸದಸ್ಯನಾಗಿ ನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಾನು ಕೂಡ ಶನಿವಾರದಿಂದ ಏಳು ದಿವಸ ಕಾಲ ನಡಿಗೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ.
ಏನ್ ಸರ್?
ಸಿದ್ದರಾಮಯ್ಯನವ್ರಿಗೂ ನಮಗೂ ವೈಯಕ್ತಿಕವಾಗಿ ಯಾವುದೇ ರೀತಿ ದ್ವೇಷ ಮತ್ತು ಏನಿಲ್ಲ. ನಮಗೆ ಅವ್ರ ಸಿ ಎಂ, ನನ್ನ ಸಿ ಎಂ, ನನ್ನ ರಾಜ್ಯದ ಸಿ ಎಂ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಅವರ ಪಕ್ಕದಲ್ಲಿರ್ತಕ್ಕಂಥ ಅನುಯಾಯಿಗಳು ಸಿ ಎಂ ಅವ್ರಿಗೆ ಕಪ್ಪು ಮಚ್ಚೆ ತರಲಿಕ್ಕೆ ಏನು ಪ್ರಯತ್ನ ಪಟ್ಟವ್ರೆ, ಆಲ್ರೆಡಿ ಕಪ್ಪು ಮಚ್ಚೆ ಹೊಡೆದಾಕವ್ರೆ ಅದಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ ಅವ್ರು ಏನು ಹೇಳ್ತಾ ಇದ್ದಾರೆ, ನಾನು ಮಾಡಿದ ತಪ್ಪು ಮಾಡಿಲ್ಲ ಅಂತ ಹೇಳಿಲ್ಲ, ನಾನು ಮಾಡಿದ ತಪ್ಪು ತಪ್ಪಾಗಿದೆ ಅಂತ ಜೈಲ್ಗೆ ಹೋಗಿದ್ದಾರೆ, ಹೌದಲ್ಲ. ಮುಂದಿನ ದಿವಸ ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ಮಧ್ಯೆ ಯಾರು ಚಿಕ್ಕೋರಲ್ಲ, ಕಾನೂನು ಮುಂದೆ ನಾವೆಲ್ಲ ಚಿಕ್ಕೋರೆ ಅದಲ್ವಾ, ದೊಡ್ಡವ್ರು ಯಾರೂ ಇಲ್ಲ. ಸೊ ಅದರಿಂದ ಮುಂದಿನ ದಿವಸ ಕಾನೂನು ಇದೆ, ಕಟ್ಲೆ ಇದೆ, ಸರ್ಕಾರ ಇದೆ, ಅದರತಕ್ಕಂಥ ಎಸ್ ಐ ಜಿ ಇದೆ, ಎಸ್ ಐ ಟಿ ಇದೆ, ಇ ಡಿ ಇದೆ, ಈ ಕ್ರಮ ಕೈಗೊಳ್ಳಲಿ ಅಂತ ನಾನು ಮನವಿ ಮಾಡ್ತೇನೆ.